ನಡೆದೇವು ಪಾದಯಾತ್ರೆ ಮೂರು ದಿನ ಸತತ. ಏನ್ರಿ ಒಪಿನಿಯನ್ ಚೆನ್ನು?
ಏನು ಒಪಿನಿಯನ್ ಇಲ್ಲ, ನಡ್ಕೋತ ಹೋಗ್ಬೇಕು ಮೂರು ದಿನ, ಹೋಗಿ ಬರ್ತೀವಿ ಅಟ್ಟೆ. ಮತ್ತೆ
ಮುತ್ಯಾರಿ ಕರ್ಕೊಂಡು ನಡೆದೆ ಹೇಳಿ ಕೇಳಿ. ಇವ್ರ ಏನ್ರಿ ಏನ್ ಮೆಂಟ್ ಆಗ್ಯದ, ಊರಂದ್ ಬಿಡಕ್ಕೆ ತಯಾರಿಲ್ಲ ಇವ್ರು.
ಶಟಸ್ಥಲ ಬ್ರಹ್ಮ ಶ್ರೀ ಶ್ರೀ ಶ್ರೀ.
ಶೂ ಶೂ ಈಗ ಒಬ್ಬರ್ಕಿಂತ ಒಬ್ಬರ ಬಲ್ಲಿ ಎನರ್ಜಿ ಇದ. ಲಾಸ್ಟಿನ ತನ ನೋಡ ಹೊಂಟಿದಲ್ಲ ಮನುಷ್ಯ ಹುಟ್ಟಿಲ್ಲಿ. ನಡೆದಿದ್ದೆವು ಕರಡಿ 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 ಹೋಗ್ಬೇಕು ಅಡ್ಡಾದ ಹಿಡ್ದಿ. ಅಷ್ಟಿಗೆ ಅಂತ ನೋಡ್ರಪ್ಪ ಇದು ಊರ. ನಮ್ಮ ಊರ್ ದಾಟಣ ಪೆಸ್ಟ್ ಊರಿದು ಅಷ್ಟಿಗೆ ಅಷ್ಟಿಗೆ ಮಾದೇವ್ ಉಡಿ. ಏನ್ ಸ್ಮೈಲ ಸಂಧಿ ಸಂಧಿ ನಡೆದೆವು ಜರಿ ಮಠ.
ಏನ್ ಅಣ್ಣ ವೀರೇಶಣ್ಣ, ಏ ವೀರೇಶಣ್ಣ, ಶುರು ರೊಕ್ಕ ಕೊಡ್ತೀನಿ ಅಂದ್ರೆ ತಿಂಬಲ್ಲ ಕದಿಯಾದ ನೋಡಿ ಹೆಂಗ್ ಕದಿತಾನ.
ಪೈ ನಿನ್ನು ಭಾರಿ ಕೈ ತಿಂದ ಜಿಮ್ ಮಾಡ್ರಲೇ.
ಗಾಯ್ಸ್, ಸಿಹಿ ಸಿಹಿ ಬಾರಿಕೆ ಯಾರಾದ್ರೂ ಬೇಕಾದ್ರೂ ಬರ್ಬೋದು ಇಲ್ಲಿ. ಹಾ, ಸುಲಗಾಯಿ ಕೈ ಕೈ ಏನು ರುಚಿ ರುಚಿ ಹುಳಿ ಹುಳಿ.
ಉಪ್ಪು ಗ್ಯಾರಂಟಿ ಆಗ್ತಾ ಇದು ಗ್ಯಾರಂಟಿ. ಭೀಮೋಳಿ ಬಂದೇವಪ್ಪ. ಇದು ಎಷ್ಟನೇ ಮೂರನೇ ಊರದಳ. ಇವತ್ತು ಕಾಗಿಗಳು ಈಗ ಅಲ್ಲಿ ಬಿ ಕಾಗಿ ಇಲ್ಲಿ ಬಿ ಕಾಗಿ.
ಏ ಮತ್ತೆ
ಇದು ಮೂರನೇ ಊರ್ದ ಪಟ್ಟಣ. ಈಗ
ನೋಡ್ದಕ್ಕೆ.
ಯಾಕ ಪಟ್ಟಣ ಪಾಟಿಗೆ ಇದು ಕಟ್ಟ್ಯಾರ್ಕ. ఏంದಲೇ ಮಗ ಇದು ಏನು ಅಂತಾರಲ್ಲ, ಕಮಾನ್
ಕಮಾನ್ ಕಮಾನ್ ಕಮಾನ್.
ಕಮಾನ್ ಮುತ್ಯ ಬೋಲೋ ಕಮಾನ್ ಮುತ್ಯ ಕಮಾನ್.
ಕತ್ತಲ್ಲಿ ಕಟ್ಟಿದ ಕಮಾನ್.
ಕತ್ತಲಲ್ಲಿ ಕಟ್ಟಿದ ಕಮಾನ್ ಬೆಳಕಿಗೆ ಬಂದಿದೆ, ಈಗೂ ಉಂಟೆ.
ಪಟನ ಪಟ್ ಪಟ್ನಾ ಪಟ್ಟಿ.
ವೀಕ್ಷಿಸಿ ವಿತ್ ಬಗ್ಗೇಶ್ ಪಟ್ನಾ ಪಟ್ಟಿ. ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಬರ್ತಡೇ ಮಾಡ್ಯಾರ. ಬರ್ರಿ ಇಲ್ಲಿ ನಾಷ್ಟ ಮಾಡೋ ಮೇಲ್ರಿ.
Snacks snacks snacks.
ಬಗ್ಗೇಶ್ ಅವ್ರು ಸ್ನ್ಯಾಕ್ಸ್ ತಿಂತಾರತ್ತ. ರೈಟ್, ಪರಗಳು ಯಾಕಡೆ ಹೋಗ್ಯಾವ ಗೊತ್ತಿಲ್ಲ, ವೇಟ್ ಮಾಡ್ರಿ ಒಂದ್ ಜರ. ಲೇ ನಾಚಿಕೆ ಬರ್ಬೇಕು ಬಿಡ್ತಿಲ್ಲಕ ನಾಚಿಕಿರ್ಲೇ
ನಮ್ಮೂರಾಗ ಹೊಸ ಅಲ್ಲೇ ಹೇಳಿದ.
ನಾಚಿಕಿರ್ಲೇ ನಾಚಿಕೆ ಬರ್ಬೇಕ್ರಲೇ. ಏಯ್ ನಿಂಗಾರ ತಿಳಿಯಲೇನ ಏನೇನ್
ತಿಂದಾರಂತ ತೋರಿಸ್ತಿ, ಅವನಿಗೆ ತೋರ್ಸು.
ಹೆಚ್ಚು ಮಾಡಿಟ್ಟವ್ರಿ ತಿಂದಿ ಸಾಕಾಗಿ. ಏನೇನ್ ತಿಂದಿ ಸಿರಿ?
ಆಲೂ ಬಾತ. ಹಾ, ಈಗ ಗ್ರೀನ್ ಟೀ ಕುಡಿತು ನೋಡ, ಗ್ರೀನ್ ಟೀ.
ಏನೇನ್
ಈ ಕಾಲಕ್ಕೆ ಬೆಲೆ ಕೆಟ್ಟು ನೀರು
ನಮಗೀಗ ಅರ್ಜೆಂಟ್ ಹತ್ಯದ ರೀ, ನೀರು ಸಿಗಲ್ಲ ಎಲ್ಲೂ.
ನಡೆದಿದೆ ಪಯಣ.
ಈಗ ಆಲ್ರೆಡಿ ಬರ ಬರಗಾಲ ಬಂದದ ನೋಡ್ರಿ. ಶೇರ್ ಮಾಡ್ರಿ ಯಾರ್ದಷ್ಟು ಬಂದಿಲ್ ಪಿಕ್ ಮಾಡತ್ ಹೇಳ್ರಿ ನಂಗ.
ಐ ಬುಡುಗ ಏನ್ ಮಾಡ್ತಿ? ಸಾಕ್ ಬುಡುಗ, ಇಲ್ಲಿ ಎಲ್ಲಿ ತಡಿ.
ಏಟ್ ಓವರ್ ಮಾಡ್ತಗ ಬ್ಯಾಣ್ಕಿಲ್ ಹೊಡಿ.
ಹ್ಮ್.
ಬಿಡ್ರಲೇ ಹೋದ್ರಿ ಬಿಡ್ರಲೇ.
ಅವ ಏನ್ರ ಸಿಗ್ಬೇಕು ನನಗ. ಜಿಮ್ ಮಾಡ್ಲಿ, ಮಣ್ ಮಾಡ್ಲಿ. ಹೊಸ ಫ್ಯಾಕ್ಟ್ರಿ ನೋಡ್ರಪ್ಪ ಅಲ್ಲಿ. ಹುಕ್ಕ್ಯಾರ ಅವ್ರು ಗೇಮ್ ಆಡ್ತಾತಿ.
ವಾಲಿಬಾಲ್.
ಆಡಕ್ ಬಂದಿರ ಅಣ್ಣ?
ಹ್ಮ್ ಇಲ್ಲಿ ಯಾರು?
ಎಲ್ಲಿ ಆಡ್ತೀರಿ?
ನಿಮ್ ಸರ್ ಎಲ್ರ ಏನಂತಾರ ಏನ್ ಆಡ್ರ?
ನಿಮ್ ಸೋರನ ಅವಾಗ ಸಣ್ಣ ಇದ್ದಾಗ ಇದು ಮಾಡ್ಬಿಟ್ಟಿದ್ದೆವು ಏನಂತಾರ? ನಿಮ್ ಸರ್ ಸಾಹಿತ್ಯ ನಮಗ ನೋಡ್ರಿ.
ಕಲ್ ತಿರ್ಲಿಕತ್ತಾನ ಸರ್.
ಏ ಮಾಸ್ತರ.
ಚನ್ವೀರ್ ಮುತ್ಯಾರ ಪೂರಾ ಸೀನೆ ಕ್ರಿಯೇಟ್ ಮಾಡ್ಯಾರ ಇಲ್ಲಿ.
ಮಲ್ಲಮಕ ನಿರ್ಮಲ್ ಬಾಯ್ಸ್.
ಕೇಳೀನಿ ಒಲ್ಲನ ಬೇಕಾ?
ಹಂಗೆ ನಾವು ನಿನಗೆ ಹೆಂಗ್ ಕೇಳ್ತೀವಿ?
ಏ ನಾವು
ಹೋಲ್ ಹೋಲ್ ಮಗ, ನಿನ್ ಕೋಪ ಕಾಸ್ಟ್ಲಿ.
ಫಕ್ ಫಕ್ is this.
Football ಆಡ್ದ, ಮಣ್ಣ್ ಆಡ್ದ.
ಏನ್ ಮಾಡ್ತೀರಲ್ಲ, ಏನ್ ಮಾಡಕ್ ಬರಲ್ಲ.
ಭಾಗ್ಯವಂತಿಂಗ್ ನಡ್ರಲ್ಲಿ, ಪದಯಾತ್ರೆ ನಡ್ರಿ. ಚಾಲೆ ಸಿರು ವರ್ಸಸ್ ಚೆನ್ನು. ಯಾರು ಸೋಲ್ತಾರ ಅವ್ರು ನಷ್ಟ ಮಾಡಿಸ್ಬೇಕು ಇಸ್ ಮಂದಿ. ಓ ನಿಮ್ ಒಂದೋಯ್ತು ಸಾಮಾನ್ಯ ಬಿಡ್ತಿರು ಯಪ್ಪ. ಅಣ್ಣ ಹೋತಣ.
ಹೆಜ್ಜೆ ನೋಡಿ ಸುಮ್ಮನೆ ಪಗ.
ಹಾ, ಒಂದ್ ತಡ್ಸುನು.
One one.
ಎರಡ್ ಗೋಲ್ ಆಗ್ಯಾವ, ಒಂದ್ ಅವಂದು ಒಂದ್ ಇವನು. ಹಾ ಹ್ಮ್
ಡಬ್ಬ ಯಾರ್ದಾರ ಬಸ್ಸು ಡಬ್ಬ ಮತ್ ಮುಂದಕ್ಕೆ ಬಂದಿ.
ಏ ಇಲ್ಲಿ ಕರೆಕ್ಟ್ ಅದ, ಕರೆಕ್ಟ್ ಕರೆಕ್ಟ್ ಅದ. ಹ್ಮ್ ಮೂರು ಹೋಯ್ತು, ಹೊಲ್ದಾಗ ಹೋಯ್ತು. ಓಡು ಓಡು. ಏ ಪಗಲ್ ನೋಡ್ರಿ.
ಹ್ಮ್
ಗೆದಿತ್ ಮಗನಿ.
ಏನಂತಾರ ದೋಸ್ತ?
ಯಾರು ಗೆದಿರಿ ಬಿಡ್ರಿ, ನಮಗ್ರೆ ನಾಷ್ಟ ಬರ್ತದ. ಬಾಯ್. ಮಲ್ಲಿಕಾ ವಾಯ್ಸ್ ಸಿಂದಗಿ. ಹಾ, ಎರಡು ಸಿರುನ್ ಎರಡು. ಹ್ಞೂ ಹ್ಞೂ ಆಯ್ತ. ಹಾ ಹಾ ರೈಟ್ ರೈಟ್.
ಉದಯ ಅನ್ನ ಅಂತ ಹೇಳ್ತೀನ.
ಏ ಅವ್ನಿಗೆ ಗೊತ್ತಿಲ್ಲ. ಓ ನಿಂಗೆ ಅಂದ, ಏ ನಿಂಗೆ ಅಂದ, ಇವ್ರದು ನಿಂದದ.
ಉದಯ ಅನ್ನಾನು.
ಐದಾದು ಎರಡು ಸಿರೋರು, ಮೂರು ಚೆನ್ನೂರು.
ಶಿರು ಶಿರು ಜಿಮ್ ಶ್ರೀಕಾಂತ್.
ಏ ಯಾರು ಕೊಡ್ತಾರೆ ಸರಿ ಮ್ಯಾಲ ಹತ್ತು ವಾಪಸ್
ಎಷ್ಟು ಗೋಲ ಈಗ?
ಎರಡು ಎರಡು.
ಬಾಲ್ ಚಲೋ ಇಟ್ಟು.
ಜಿಮ್ ಶ್ರೀಕಾಂತ್
ನೋಡು ಹೆಸರು.
ಮರಿತಾಣ
ಹೋಗ.
ಆಯ್ತು.
ಈಗ ಎಷ್ಟು ಹೋಗ್ಯಾವಲ್ಲ ಮಗ?
ಮೂರು ಹೋಗ್ಯಾವ ಮಗ, ಮೂರು ಹೋಗ್ಯಾವ.
ಮೂರು ಹೋಗ್ಯಾವ.
ಇನ್ನ ಮೂರದಾಗ ಎರಡು ಹೊಡಿಬೇಕು.
ಮೂರು ಉಳ್ದಾವ ಬೋಸಡಿಕೆ.
ಮೂರು ಉಳ್ದಾವ, ಮೂರದಾಗ ಎರಡು ಹೊಡಿಬೇಕವ.
ಹಾ ಸಿರಿ.
ಏ ನಾ ಚೆನ್ನಾಗಿ ಸಪೋರ್ಟ್ ಮಾಡತ್ತಿ ನೋಡಿ ಏನೀಗ.
ಹಾ ಅಟ್ಟೆ ಅಲ್ಲ, ಅಟ್ಟೆ ಅಲ್ಲ.
ಅಂತ ಬ್ಯಾಡು ಹಂಗಾರದು ಪುಣ್ಯ ಹೊಡೆದ ನೀರ
ಜಗಳ ಆದ ಕಾರಣ ಮ್ಯಾಚ್ ಜಗಳ ಆದ. ಏನ್ ಸ್ಪೀಡ್ ದಾರು ಯವ್ವ, ಏನ್ ಸ್ಪೀಡ್ ಅದು ಸಿರಿ. ಎಷ್ಟು ಗರಂ
ಗೆಲತ್ತಣ ಮತ್ತ ಒಂದು ಗೆಲತ್ತಣ ಹೋಗಿದಾರ ಗ್ಯಾರ ಬಾರ
ಚಡಿಗೆಲ್ ಬಂದಿದ್ದೇವೆ ಫ್ರೆಂಡ್ಸ್, ಐದನೇ ಓವರ್ದಾಗ ಫ್ರೆಂಡ್ಸ್.
ಯಾ ಹೀರೋ ಇಷ್ಟ ಪುನೀತ?
ಗೊತ್ತವ್ರಿಗೆ ಹಿಂಗ್ ಹಿಂಗ್ ಹುಡ್ದಾಗ ಬುಲ್ಡೋಜರ್ ಬಿದ್ದಿಲ್ಲ, ಅದು ನೋಡಿ ಇಷ್ಟ ಆಗ್ಯದ ಇವ್ರಿಗೆ.
ಖರೆ ಅಲ್ಲ, ಹಿಂಗ್ ಹೊಡ್ತಾಡ ದರ್ಶನ, ಹಿಂಗ ಹಿಂಗ್ ಫಂಗತಿ ಸರ್ತೊಳಗ ಬಲ್ಡದರ್ ಹಲ ಹಲ
ಬುಲ್ಡೋಜರ್ ಬೀಳ್ತು ನೋಡು ಹಿಂಗ.
ಇಲ್ಲ.
ನಿಮಗೆ ಎಷ್ಟು ಗೊತ್ತೇ ಇಲ್ಲ, ಅದಕ್ಕೆ ಗೊತ್ತಿಲ್ಲ.
ಗುದ್ಲಿ ನೋಡಿದಿ? ಗುದ್ಲಿ ಗುದ್ಲಿ ನೋಡ ನೋಡವ ಮಿಂಡ್ರಿ ಇಲ್ ಬಾನಿ.
ಅಲ್ಲ ಅಲ್ಲ ಅಲ್ಲ,
ವಾ reached our destiny guys. ಇಂದೂರು ಒಬ್ಬರ್ಕಿಂತ ಒಬ್ಬರು ಸುಸ್ತಾಗ್ಯದ ಈಗ. ಮತ್ತೆ ನೋಡ್ರಿ ಹೆಂಗ.
ಚೈನೇ ಬಿಡಲ್ಲ. ಹೆಣ್ಮಕ್ಳದ್ದು ಊಟ ಮಾಡಿ ಊಟ ಕದ್ದಿದ್ದು ನೋಡ್ರಿ. ಇದಕ್ಕೆ ಏನಂತೀರಿ ನೋಡ್ರಿ ನೀವೇ.
ಇಂಟರ್ನ್ಯಾಷನಲ್ ಪ್ರತಿಭೆಗಳು ರೋಡ್. ಹ್ಞೂ ಅಣ್ಣ.
ಟಾಕಿ ಕವರ್ ಮಾಡಿದಕ್ಕೋ ಸೂರ್ಯಾಗ.
ಒಪ್ಪೋ
ಹ್ಮ್ ಟಾಕಿ ಕವರ್ ಮಾಡಿ. ಏ ಅಣ್ಣ, ಏನ್ ಫ್ರೇಮ್ ಇದು?
ಇದು ಮಾಡಿ ಮಾಡಿ.
ಇವನು ಮತ್ತು ಇವನ ಗೆಳೆಯ. ಸರಿ ನೀನು ನೀನೇ ಇದು ಕ್ಯಾಪ್ಚರ್ ಅಲ್ಲಿ ಇರ್ತಿ, ನಿಮ್ ದೋಸ್ತ್ ಕ್ಯಾಪ್ಚರ್ ಅಲ್ಲಿ ಏನ.
ಓಕೆ
ಇಲ್ಲೇ ಬಸ್ ನಿಂತು.
ದೋಸ್ತ ಹಾಯ್ ಮಾಡ, ಹಾಯ್ ಹಾಯ್.
ಅವು ಊಟ ಮಾಡ ಮಾಡ ಅವು ಊಟ ಮಾಡ ಮಾಡ ನೋಡಿದ್ರೆ ಸತ್ ಹೋತಾವ. ಫೋನ್ ಅದು ಕಳದ ಬಿಸಿಲಾಡ ಫೋನು ಕಡದ ಬಾಯ.
ಖಂಡಿತ ಅಲ್ಲ.
ಅಣ್ಣ ಏನು ಏ ಹೋ ಹುಡ್ತ ಹುಡ್ತ.
ಗೆಳೆಯರೇ, ಚಮ್ಮತ್ ಕೊಡೋದಿತ್ತ ಒಂದು. ಈಗ ಇಲ್ಲಂದ್ರೆ ಬಿ ಒಂದು ಇಪ್ಪತ್ತು ಕಿಲೋಮೀಟರ್ ನಡೆದೆವು. ನಾಲ್ಕೈದು ಕಿಲೋಮೀಟರ್ ಒಂದೊಂದು ಊರು ಹತ್ತಿತ್ತು.
ಇವರು ಯಾರಂಗೆ ಬೈತಾರೆ, ಹಿಂಗ ಅಂತ ಬೈತಾರೆ ಯಾರೇ.
ಇನ್ನು ಮುಂದೆ ಬರ್ತದ ಹೊಡ್ಡಾಳಿ ಅಂತ. ಅಲ್ಲಿ ಈಗ ನಾವು ಹದಿನೈದು ಕಿಲೋಮೀಟರ್ ನಡಿಬೇಕು ವಿತೌಟ್ ವಾಟರ್.
ಮಾಡ ಮಾಡ
ಹೊಲ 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 ಬರ್ ಮಜಾ ಬರ್ತದ. ರಶ್ಮಿಲೇ ರಶ್ಮಿ
ರಶ್ಮಿಕಾ ಮಂದಣ್ಣ.
ಚಲೋ ರೀ. ಓ ಹೆಣ್ಮಕ್ಳಾರ ಅಂತ ತಿಳ್ಕೊಂಡಿರಲ್ಲ.
ಮ್ಯಾಗಿನ್ ತಗೋಲೆ. ಏ ಮ್ಯಾಗ
ಕತ್ತಲಲ್ಲಿ ಹೋಗುತ್ತಿರುವ ಜೀವಿಗಳು
ನೋಡೋಣ.
ಹಿಂಗ್ಯಾಕ ಮಾಡಿದಿ?
ಹೊಲ್ದ ಹಾದಿದ ಇದು, ಹೊಲ್ದ ಹಾದಿದ ಆದ್ರು ಹಾದಿದ ಯಾವ್ದ ಹಾದಿದ ಇದು ಹೊಲ್ದ ಹಾದಿದ
ಫ್ರೆಂಡ್ಸ್, ಟೈಮ್ ಎಂಟಾಲಾಯ್ತು ಫ್ರೆಂಡ್ಸ್. ಮೇ ಬಿ ನಾವು ಇವತ್ತು ಹಾಲ್ಟಿಗೆ ಹನ್ನೊಂದಕ್ಕೆ ಹೋಗಿ ಮುಟ್ತೇವೆ ನಾವು, ಇಲ್ಲ ಜಲ್ದಿ ಭೀ ಹೋಗಿ ಮುಟ್ಬೋದು. ನೋಡ್ರಿ ಏನಾಗ್ತ ನೋಡಮ್. ಭಾಗ್ಯೇಶ, ಇವರಿಗೆ ಏನಾಗಿದೆ ಯಾರಾದ್ರೂ ಹೇಳಬಹುದೇ? ಪೂರಾ ಸಂಪೆ ಎಂಟ್ರಟಿಗೆ ಬಸ್ ಯಾ ಎಂಟ್ರಟಿಗೆ ಪೂರಾ ಸಂಪೆ, ಎಂಟ್ರಟಿಗೆ ಪೂರಾ ಸಂಪೆ.
ಇದು ನಮ್ಮ ಊರು ಹೆಂಗದ ಇದು ಹೇಳಿ, ಹೆಂಗದ ಊರೇ?
ನೋಡ್, ಮಲ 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 ಮಲ.
ಮಲ ಮಲ ಮಲ.
ನಮ್ಮೂರೇ ಬೇರೆ, ಇದೇ ಬೇರೆ.
ನಿಮ್ಮ ಮೀಡಿಯಂ ಫಿಡಿಯಂ.
ಇವ್ರ ಊರಾಗ ಹೋಟೆಲ್ ಎಲ್ಲ ತೋ.
ಮಗ ಆ ಕಡೆ ಈ ಕಡೆ.
ರಾತ್ರಿ ಹಾಲ್ಟ್ ಮಾಡೋದು ಇಲ್ಲೇ ನೋಡ್ರಪ್ಪ. ಐವತ್ತು ಕಿಲೋಮೀಟರ್ ನಡೆದೆವು. ಸೆಲ್ಫಿ ಹಚ್ಚಿದ್ ಬೆಟ್ಟ.
Be happy to be alive.
Love you.
Always be happy, ಏನಾಗಲ್ಲ ಲೈಫ್.
ಆರೋಗ್ಯಕ್ಕೆ.
ಹಾನಿಕರ. ಆಲ್ವೇಸ್ ಬಿ ಹ್ಯಾಪಿ ಆರೋಗ್ಯಕ್ಕೆ ಹಾನಿಕರ. ಬರ್ಲಿ ಪುಕ್ಕಟೆ ಫೋಟೋ ತೆಗಿತಾರ ಮಣ ಕುಂದ್ರದೇನ್ರಲೇ, ನಾಚಿಕೆದ ಇಲ್ರಲೇ ನಿಂಗೆ ನಾಚಿಕೆಲ್ ಬಿಡುಲೇ, ಬಾಲೆ ಈ ಕಡೆ.
Big thank you for being here.